march 31, 1889ರಲ್ಲಿ ಪ್ಯಾರಿಸಿನಲ್ಲಿ ಐಫೆಲ್ ಗೋಪುರವನ್ನು ಔಪಚಾರಿಕವಾಗಿ ಉದ್ಘಾಟಿಸಲಾಯಿತು. ಗೋಪುರದ ವಿನ್ಯಾಸಕಾರ ಗಸ್ಟವ್ ಐಫೆಲ್ ಅವರು ಗೋಪುರದ ಶಿಖರದಲ್ಲಿ ಫ್ರೆಂಚ್ ಧ್ವಜವನ್ನು ಹಾರಿಸಿದರು. 1918ರಲ್ಲಿ ಇದೇ ದಿನ ಅಮೆರಿಕದಲ್ಲಿ ಪ್ರಪ್ರಥಮ ಬಾರಿಗೆ ಡೇ ಲೈಟ್ ಸೇವಿಂಗ್ ಟೈಮ್ ಅನ್ನ ಜಾರಿಗೊಳಿಸಲಾಯಿತು. ಈ ಪ್ರಕಾರವಾಗಿ ಬೇಸಿಗೆ ಕಾಲದಲ್ಲಿ ಸಾಯಂಕಾಲಗಳು ಒಂದು ತಾಸು ಹೆಚ್ಚಿರಲಿ ಎಂದು ದಿನವನ್ನ ಒಂದು ಗಂಟೆ ಮುಂಚಿತವಾಗಿ ಆರಂಭವಾಗುವಂತೆ ಗಡಿಯಾರಗಳಲ್ಲಿ ಸಮಯವನ್ನು ಬದಲಿಸಿಕೊಳ್ತಾರೆ ಮತ್ತು ಬೇಸಿಗೆ ಕಳೆದ ನಂತರ ಪುನಃ ಗಡಿಯಾರಗಳನ್ನ ಸರಿಯಾದ ಸಮಯಕ್ಕೆ ಅಳವಡಿಸಿಕೊಳ್ಳಲು ಪ್ರಾರಂಭಿಸಿದ್ದು ಇದೇ ದಿನ. 1966ರಲ್ಲಿ ಸೋವಿಯತ್ ಯೂನಿಯನ್ ಲೂನಾ 10 ಬಾಹ್ಯಾಕಾಶ ಅನ್ವೇಷಣಾ ಉಪಗ್ರಹವನ್ನು ಕಳುಹಿಸಿತು. ಇದು ಚಂದ್ರನ ಕಕ್ಷೆಯನ್ನು ಪ್ರವೇಶಿಸಿದ ಪ್ರಪ್ರಥಮ ಉಪಗ್ರಹವೆನಿಸಿದೆ. 1938ರಲ್ಲಿ 15 ವರ್ಷಗಳ ಕಾಲ ದೆಹಲಿಯ ಮುಖ್ಯಮಂತ್ರಿಗಳಾಗಿದ್ದ ಶೀಲಾ ದೀಕ್ಷಿತ್ ಪಂಜಾಬಿನ ಕಪೂರ್ತಲಾ ಎಂಬಲ್ಲಿ ಜನಿಸಿದರು. 2001ರಲ್ಲಿ ಸಚಿನ್ ತೆಂಡುಲ್ಕರ್ ಅವರು ಏಕದಿನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯದಲ್ಲಿ 10,000 ರನ್ಗಳ ಸಾಧನೆ ಮಾಡಿದ ಪ್ರಥಮ ಕ್ರಿಕೆಟ್ ಆಟಗಾರ ಎನಿಸಿದ್ದು ಇದೇ ದಿನ.